ಬೆಳ್ಳಂಬೆಳಗ್ಗೆ ರಸ್ತೆಗೆ ಬಂದ ದೈತ್ಯಾಕಾರದ ಕಾಡಾನೆ. ಈ ಕಾಡಾನೆ ನೋಡಿದ್ರೆ ಎಂಥವರಲ್ಲೂ ಉಂಟಾಗತ್ತೆ ನಡುಕ. ಕಾಡಾನೆ ಕಂಡು ಭಯಭೀತರಾದ ಗ್ರಾಮಸ್ಥರು. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಅತ್ತಿಹಳ್ಳಿ ಗ್ರಾಮದಲ್ಲಿ ಘಟನೆ. ಕೂಡಲೇ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆಯ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಸಿಬ್ಬಂದಿ ಸೈರನ್ ಹಾಕಿಕೊಂಡು ಕಾಡಾನೆಯನ್ನ ಎಸ್ಕಾರ್ಟ್ ಮಾಡಿ ಅರಣ್ಯಕ್ಕೆ ಓಡಿಸ್ತಾ ಇದ್ದ ಇಟಿಎಫ್ ಸಿಬ್ಬಂದಿ. ಸೈರನ್ ಸೌಂಡ್ಗೆ ರೊಚ್ಚಿಗೆದ್ದ ಒಂಟಿ ಸಲಗ ಘೀಳಿಡುತ್ತಾ ಇಟಿಎಫ್ ಸಿಬ್ಬಂದಿಯ ವಾಹನದ ಮೇಲೆ ಅಟ್ಯಾಕ್. ಕೂಡಲೇ ಜೀಪ್ ರಿವರ್ಸ್ ತೆಗೆದ ಇಟಿಎಫ್ ಸಿಬ್ಬಂದಿ. ಗ್ರಾಮದೊಳಗೆ ಕಾಡಾನೆ ನುಗ್ಗೋದಕ್ಕೆ ಬಿಡದ ಇಟಿಎಫ್ ಸಿಬ್ಬಂದಿ. ಪ್ರಾಣದ ಹಂಗು ತೊರೆದು ಕಾಡಾನೆಯನ್ನ ಓಡಿಸಿದ ಇಟಿಎಫ್ ಸಿಬ್ಬಂದಿ. ಸಿಟ್ಟಿಗೆದ್ದು ರಸ್ತೆ ಬದಿಯಿದ್ದ ಮರವನ್ನೇ ಬೀಳಿಸಿಕೊಂಡು ಹೋದ ಒಂಟಿ ಸಲಗ. ಅರಣ್ಯ ಇಲಾಖೆಯ ಇಟಿಎಫ್ ಸಿಬ್ಬಂದಿ ಸಮಯ ಪ್ರಜ್ಞೆಯಿಂದ ತಪ್ಪಿತು ಭಾರೀ ಅನಾಹುತ. ಕಾಡಾನೆ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ಕೊಡ್ತಿದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ. ಇಟಿಎಫ್ ಸಿಬ್ಬಂದಿ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಶ್ಲಾಘನೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಅತ್ತಿಹಳ್ಳಿ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಭಾರೀ ಗಾತ್ರದ ಕಾಡಾನೆ ಪ್ರತ್ಯಕ್ಷವಾಗಿದೆ. ದೈತ್ಯಾಕಾರದ ಕಾಡಾನೆಯನ್ನ ನೋಡಿದ್ರೆ ಎಂಥವರಲ್ಲೂ ಕೂಡ ಅರೆಕ್ಷಣ ನಡುಕ ಹುಟ್ಟತ್ತೆ. ನೀವೀಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿ ಇದೆ ಆ ಕಾಡಾನೆ ಅಂತ. ಭಾರೀ ಗಾತ್ರದ ಕಾಡಾನೆ ಪ್ರತ್ಯಕ್ಷವಾಗಿದೆ. ಈ ಕಾಡಾನೆಯನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕೂಡಲೇ ಸ್ಥಳಕ್ಕೆ ಅರಣ್ಯ ಇಲಾಖೆಯ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಸಿಬ್ಬಂದಿ ಆಗಮಿಸಿದ್ದಾರೆ. ಸೈರನ್ ಹಾಕೊಂಡು ಕಾಡಾನೆಯನ್ನ ಎಸ್ಕಾರ್ಟ್ ಮಾಡಿ ಅರಣ್ಯಕ್ಕೆ ಓಡಿಸೋದಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಸೈರನ್ ಸೌಂಡ್ ಕೇಳ್ತಾ ಇದ್ದಂತೆ ಒಂಟಿ ಸಲಗ ರೊಚ್ಚಿಗೆದ್ದಿದೆ. ಘೀಳಿಡುತ್ತಾ ಇಟಿಎಫ್ ಸಿಬ್ಬಂದಿಯ ವಾಹನದ ಮೇಲೆ ಅಟ್ಯಾಕ್ ಮಾಡಿದೆ. ಕೂಡಲೇ ಜೀಪನ್ನ ರಿವರ್ಸ್ ತೆಗೆದಿದ್ದಾರೆ ಸಿಬ್ಬಂದಿ. ಗ್ರಾಮದ ಒಳಕ್ಕೆ ಕಾಡಾನೆಯನ್ನ ನುಗ್ಗೋದಕ್ ಬಿಟ್ಟಿಲ್ಲ. ತಮ್ಮ ಜೀವವನ್ನ ಪಣಕ್ಕಿಟ್ಟು ಕಾಡಾನೆಯನ್ನ ಓಡಿಸಿದ್ದಾರೆ. ಈ ದೃಶ್ಯಗಳೇ ಸಾರಿ ಸಾರಿ ಹೇಳ್ತವೆ ಆ ಸನ್ನಿವೇಶ ಯಾವ ರೀತಿ ಇತ್ತು ಅಂತ. ಎಷ್ಟೊಂದು ರಿಸ್ಕ್ ತೆಗೆದುಕೊಂಡು ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಸಿಬ್ಬಂದಿ ಕಾಡಾನೆಯನ್ನ ಓಡಿಸಿದ್ದಾರೆ ಅನ್ನೋದಕ್ಕೆ ಈ ದೃಶ್ಯಾವಳಿಗಳೇ ಸಾಕ್ಷಿ. ಇನ್ನು ಸೈರನ್ ಹಾಕೊಂಡು ಕಾಡಾನೆಯನ್ನ ಓಡಿಸ್ತಾ ಇದ್ದಂತೆ ರೊಚ್ಚಿಗೆದ್ದಿದೆ ಕಾಡಾನೆ. ರಸ್ತೆ ಬದಿಯಲ್ಲಿದ್ದ ಮರವನ್ನೇ ಸಿಟ್ಟಿನಿಂದ ಬೀಳಿಸ್ಕೊಂಡು ಹೋಗಿದೆ. ಅರಣ್ಯ ಇಲಾಖೆಯ ಇಟಿಎಫ್ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿ ಹೋಗಿದೆ. ಈಗಾಗಲೇ ಕಾಡಾನೆ ಬಗ್ಗೆ ಗ್ರಾಮಸ್ಥರಿಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಎಚ್ಚರಿಕೆಯನ್ನ ವಹಿಸೋದಕ್ಕೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ.
ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಸಿಬ್ಬಂದಿಯ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಕಾಡಾನೆಯನ್ನ ಓಡಿಸಿದ್ದಾರೆ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ.
ಹೊಡಿತು ಅನ್ಕಂದ್ರ. ಹೊಡಿತು ಅನ್ಕಂದ್ರ. ಹೋಗ್ ಹೋಗ್ ಮುಂದೆ ಹೋಗು.
ವಿಡಿಯೋ ಮಾಡ್ತಾ ಇರು.
ಅಲ್ಲಿ ಗಗನ್ ಅವ್ರಿಗೆ ಫೋನ್ ಮಾಡು.
ಬುಡ ನಿಂತಿತೆ ಹೊಯ್.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.